ನಾನು ಅದಕ್ಕೆ ಮುಂಚೆ ಬಿ ಬಿ ಎಂ ಪಿಲಿ ಕೆಲಸ ಮಾಡಿದ್ದೀನಿ. ಅಲ್ಲಿ ಹೋಗಿ ಹೇಳಿ, ಅಲ್ಲಿ B B M P engineer ಹತ್ರ ಅವರು ಇದೇ ಕತೆ ಹೇಳ್ತಾರೆ. ಅದಕ್ಕೆ ಮುಂಚೆ ನಾನು ಮೈನ್ಸ್ ಡಿಪಾರ್ಟ್ಮೆಂಟ್ಲಿ ಕೆಲಸ ಮಾಡಿದ್ದೀನಿ. ಮೈನ್ಸ್ನಲ್ಲಿ ಹೋಗಿ ಡೆಪ್ಟಿ ಡೈರೆಕ್ಟರ್ ಹತ್ರ ಕೇಳಿ, ಅವರು ಇದೇ ಕತೆ ಹೇಳ್ತಾರೆ. ಆಯ್ತಪ್ಪ, ಸರ್ಕಾರಿ ಕಚೇರಿ ಬಿಟ್ಟು ನಾನು I T department, ನಮ್ಮ ಅಳಿಯ ಇದ್ದಾನೆ, ಅವನು ಅಳಿಯ ಅಂದರೆ ನಮ್ಮ ತಂಗಿ ಗಂಡ, ಅದೇನು ಹೇಳ್ತೀರ ಕನ್ನಡದಲ್ಲಿ ಅದು ಗೊತ್ತಿಲ್ಲ. ಹಾಂ, ಏನಪ್ಪ ಬಾವ, ಹಾಂ ಆಯ್ತು ಬಾವ, ತುಂಬ ಬಾವ ಸಫರ್ ಆಗಿದ್ದಾರೆ ಅಂತ ಕಾಣ್ತದೆ. ಭಾವಂತರಿಂದ ಭಾಳ ಸಫರ್ ಆಗ್ತಾರೆ ನಮ್ಮ ಜನ. ಹ್ಞೂ ಸೊ ಅವನು ಐ ಟಿಯಲ್ಲಿ ಕೆಲಸ ಮಾಡ್ತೀನಿ, ಅವನ ಹತ್ರ ಹೋಗಿ ಏನಪ್ಪ ನಿಮಗೇನ ಅಟ್ಲೀಸ್ಟ್ ನಾವು ಸರ್ಕಾರಿ ಕೆಲಸ ಮಾಡ್ತೀವಿ, ನಮ್ಮಲ್ಲಿ ಎಲ್ಲ ಕಡೆ ತೊಂದರೆ ಇದೆ, ನಿಮ್ಗೇನಪ್ಪ ಅಂತಂದರೆ ಸಾರ್ ವರ್ಕ್ ಫ್ರಮ್ ಅಂತ ಹೇಳಿ ನಮಗೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಕೆಲಸ ಕೊಟ್ಟು ನಮ್ಮನ್ನು ತಲೆ ತಿಂತಾರೆ ಅಂತ ಹೇಳ್ತಾರೆ. ನಾವದು ಮ ವರ್ಕ್ ವರ್ಕ್ ಫ್ರಮ್ ಹೋಮ್ ಇಲ್ಲ, ಹೋಮಿಂದ ವರ್ಕ್ ಮಾಡ್ತೀವಿ ಬಿಡ್ತೀವಿ, ಅದು ಆಮೇಲೆ ವಿಚಾರ. ಹಾಗಾಗಿ ನಾನು ಹೇಳಕ್ಕೆ ಬಯಸ್ತಾ ಇರೋದು, ಪ್ರತಿಯೊಬ್ಬ ಕುಟುಂಬದಲ್ಲಿ, ಪ್ರತಿಯೊಬ್ಬ ಒಬ್ಬ ಕ್ಷೇತ್ರದಲ್ಲಿ ಪ್ರತಿಯೊಬ್ಬರಿಗೂ ಸಮಸ್ಯೆಗಳಿದ್ದೇ ಇರ್ತದೆ. ಸಮಸ್ಯೆ ಇಲ್ಲದೇ ಇರುವಂತಹ ಜೀವನ ಯಾವುದೂ ಇಲ್ಲ. ನೀವು ಅನ್ಕೊಳ್ಬೋದು ಪ್ರಧಾನಿ ಮೋದಿಗೆ ಏನು ಸಮಸ್ಯೆ ಇದೆ, ಮದುವೆ ಆಗಿಲ್ಲ, ಆರಾಮಾಗಿದ್ದಾರೆ. ಈ ಒಂದು ನೂರ ನಲವತ್ತೆರಡು ಕೋಟಿ ಜನ ಅವ್ರ ರಾಜಕೀಯವನ್ನು ಕಾಪಾಡೋಕ್ಕೆ ಎಷ್ಟು ಕಷ್ಟ ಮಾಡಬೇಕಾಗುತ್ತೆ. ಹಾಗಾಗಿ ಪ್ರತಿಯೊಬ್ಬ ಜೀವನದಲ್ಲಿ ಎಲ್ಲರಿಗೂ ಸಮಸ್ಯೆ ಇದ್ದೇ ಇರ್ತದೆ. ಸಣ್ಣ ನೌಕರರಿಂದ ಹಿಡಿದು ದೊಡ್ಡ ಮಟ್ಟದ ಪ್ರಧಾನಿವರೆಗೆ ಸಮಸ್ಯೆ ಇದ್ದೇ ಇದೆ. ಸಮಸ್ಯೆ ಇಲ್ಲದೆ ಇರುವ ಕುಟುಂಬಗಳಿಲ್ಲ, ಸಮಸ್ಯೆ ಇಲ್ಲದೆ ಇರುವ ನಾಗರಿಕರು ಇಲ್ಲ. ಸಮಸ್ಯೆ ಇಲ್ಲದೆ ಇದ್ದರೆ ಅವನು ಮನುಷ್ಯನೇ ಇಲ್ಲ. ಸಮಸ್ಯೆ ಇಲ್ಲದೆ ಇರೋರು ಯಾರು? ಜೀವನ ಇಲ್ಲದೆ ಇರುವಂತಹ ಡೆಡ್ ಬಾಡಿ. ಡೆಡ್ ಬಾಡಿಗೆ ಈಗ ಸಮಸ್ಯೆ ಬಂದ್ಬಿಟ್ಟಿದೆ ಮೊನ್ನೆ ಕೊರೋನಾ ಸಮಯದಲ್ಲಿ. ಎಲ್ಲಿ ಹೋಗಿ ಅಲ್ಲ ಇದು ಮಾಡೋಕ್ಕಾಗಿಲ್ಲ, ಸಂಸ್ಕಾರ ಅಂತ್ಯ ಸಂಸ್ಕಾರ ಮಾಡೋಕ್ಕಾಗಿಲ್ಲ. ಆ ಬಾಡಿ ತಗೊಂಡು ಹೋಗೋಕೆ ಮೂರು ಜನ ಸಿಕ್ಕಿದ್ರು ನಾಲ್ಕನೇ ಒಂದು ಹುಡುಕ್ತಾ ಇದ್ದಾರೆ. ಹಾಗಾಗಿ ಸಮಸ್ಯೆ ಇಲ್ಲದೆ ಇರೋದು ಡೆಡ್ ಬಾಡಿಗೂ ಇಲ್ಲ. ಹಾಗಾಗಿ ಸಮಸ್ಯೆ ಇದೆ ಅಂತ ಹೇಳ್ಕೊಂಡು ನಮ್ಮ ಜೀವನ ನಾವು ಹಾಳು ಮಾಡ್ಕೊಳ್ಳೋದು ಒಳ್ಳೆಯದಲ್ಲ. ನಮಗೆ ಜೀವನ ಒಂದೇ ಸರಿ ಸಿಕ್ಕಿದೆ. Life is very precious. Doctor ಹೇಳ್ತಾ ಇದ್ರು ಸೆಲೆಬ್ರೇಟ್ the life ಅಂತ. Life is very very precious. ಮೊನ್ನೆ ನಮ್ಮ ಬ್ಯಾಚ್ಮೇಟ್ ಒಬ್ಬರು ಡಾಕ್ಟರ್ ಇದ್ರು, ಅವ್ರ ಹತ್ರ ಹೋಗಿ ಬದುಕು ಈ ಕೆಲಸ ಎಲ್ಲ ಕೂಡ ಸಮಸ್ಯೆಗಳಿದ್ದೇ ಇರ್ತದೆ. ಆದರೆ ಸಮಸ್ಯೆನೇ ಅರ್ಥ ಮಾಡ್ಕೊಂಡು ನಾವು ಮತ್ತೆ ನಮ್ಮ ಸಮಸ್ಯೆಗಳು ಹೆಚ್ಚು ಮಾಡ್ಕೊಳ್ಬಾರ್ದು. ಹಾಗಾಗಿ ಗಂಗಾಧರ್ ಅವರು ಭಾಳ ಒಂದು ಒಳ್ಳೆಯ ಸೆಷನ್ ಮಾಡಿದ್ದಾರೆ. ಬಹುಶಃ ಸ್ಟ್ರೆಸ್ ಜಾಸ್ತಿ ಆಗಿದೆ ಅಂತ ಹೇಳಿ ನಿಮಗೆಲ್ಲ ಸೆಷನ್ ಮಾಡಬೇಕಂತ ಆಸೆ ಪಟ್ಕೊಂಡಿದ್ದಾರೆ. ಬಹುಶಃ ಅವರಿಗೆ ಸ್ಟ್ರೆಸ್ ಜಾಸ್ತಿ ಆಗಿರ್ಬೇಕಂತ ಕಾಣ್ತಾ ಇದೆ. ನೋಡಿ, ಪರ್ಫಾರ್ಮೆನ್ಸ್ ಮಾಡೋಕ್ಕೆ ಸ್ಟ್ರೆಸ್ ಮಾಡ್ಕೊಂಡು ಮಾಡಬೇಕಂತ ಅವಶ್ಯಕತೆ ಇಲ್ಲ.
ಲೈಫ್ನಲ್ಲಿ ಏಯ್ಟಿ ಟ್ವೆಂಟಿ ಪಾಲಿಸಿ ಇಟ್ಕೊಳ್ಳಿ. ನಿಮ್ಮ ಪ್ರಯತ್ನವನ್ನು ಏಯ್ಟಿ ಪರ್ಸೆಂಟು ಏನು ಫಲ ಕೊಡ್ತದೆ ಅದರ ಮೇಲೆ ಇಡಿ, ಟ್ವೆಂಟಿ ಪರ್ಸೆಂಟ್ ಇಶ್ಯೂಸ್ ಮೇಲೆ ಗಮನ ಕೊಡಬೇಡಿ. ತುಂಬ ಸಿಂಪಲ್. ಪಾಯಿಂಟ್ ನಂಬರ್ ಒಂದು. ಎರಡನೇ ಪಾಯಿಂಟು ಟೈಮ್ ಮ್ಯಾನೇಜ್ಮೆಂಟ್ ಅಂತ ನಮ್ಮ ಡಾಕ್ಟರ್ ಹೇಳಿದರು. ಟೈಮ್ ಮ್ಯಾನೇಜ್ಮೆಂಟು ಟೈಮ್ ಮ್ಯಾನೇಜ್ಮೆಂಟ್ ಅಂದರೆ ಮ್ಯಾಕ್ಸಿಮಮ್ ಸ್ಟ್ರೆಸ್ ಬರೋದು ನಿಮ್ಮ ಟೈಮ್ ಮ್ಯಾನೇಜ್ಮೆಂಟ್ ಪ್ರಾಪರಾಗಿ ಇಲ್ಲದಿರೋದಕ್ಕೆ. ಬೆಳಗ್ಗೆ ಯಾವಾಗ ಏಳಬೇಕೋ ಆವಾಗ ಏಳುವುದಿಲ್ಲ, ಯಾ ರಾತ್ರಿ ಯಾವಾಗ ಮಲಗಬೇಕೋ ಆವಾಗ ಮಲಗಲ್ಲ. ಕೇಳಿದರೆ ರಾಜಶೇಖರ್ ಅವರು ಹೇಳ್ತಾರೆ, ನಮಗೆ ಕರೆಂಟ್ ಕಟ್ ಆಯಿತು, ಟ್ವೆಂಟಿ ಫೋರ್ ಅವರ್ಸ್ ನನ್ನ ಕೆಲಸ. ಡಾಕ್ಟರ್ ಹೇಳಿದರು, ಫಿಸಿಕಲ್ ಸ್ಟ್ರೆಂತ್ ಎಷ್ಟು ಮುಖ್ಯನೋ ಅದೇ ಥರ ಮೆಂಟಲ್ ಸ್ಟ್ರೆಂತ್ ಭಾಳ ಮುಖ್ಯ. Empty mind is devil's paradise. ನಾನು ಬೆಳಗ್ಗೆ ಐದು ಗಂಟೆಗೆ ಏಳ್ತೀನಿ, ಎದ್ದು ಐದುವರೆಗೆ ಕೂತ್ಕೊಂಡು ಒಂದು ಒಂದು ತಾಸು ಓದ್ತೀನಿ. Five thirty to six thirty ಓದ್ತೀನಿ. ಏನು ಓದ್ತೀನಿ ಅದು ಬಿಡಿ, ಅದು ಯಾವುದೇ ಬುಕ್ಸ್ ಇರ್ಬೋದು, ಏನೇ ಇರ್ಬೋದು, ನಿಮ್ಮ ಕ್ಷೇತ್ರದ ಬಗ್ಗೆ ಇರ್ಬೋದು, ನಿಮ್ಮ ಪೀಸ್ ಆಫ್ ಮೈಂಡ್ ಬಗ್ಗೆ ಇರ್ಬೋದು, ಏನೋ ಒಂದು ಪುಸ್ತಕವನ್ನು ಓದಿ. ಒಂದು ವಿಷಯ ಅಂತ ನಿಶ್ಚಿತ, ಪುಸ್ತಕದಲ್ಲಿ ಯಾವುದೇ ಕೆಟ್ಟ ವಿಷಯ ಇರಲ್ಲ, ಹಾಂ, ಎಕ್ಸೆಪ್ಟ್ ಕೆಲವು ಬುಕ್ಸ್ ಬಿಟ್ಟು. ವೆಂಕಟೇಶ್, ನಿಮ್ಗೆ ಯಾವ ಬುಕ್ಸ್ ಓದಿದ್ರೆ ನಾನು ಹೇಳ್ತಾ ಇಲ್ಲ. ಹಾಂ, ಬುಕ್ಸು ಬರೆಯೋನಿಗೆ ಒಂದು ಒಂದು ಅಂಗೀಕಾರ ಇರ್ತದೆ, ಇಂಥದನ್ನೇ ಬರೆಯಬೇಕಂತ. ಅದು ಡಾಕ್ಟರ್ ವಿಶ್ವನಾಥ್ ಇವರು ವಿಶ್ವನಾಥ್ ಅವರು ಬರೆದಿರೋ ಬುಕ್ ಇರ್ಬೋದು, ರೈನ್ ವಾಟರ್ ಹಾರ್ವೆಸ್ಟಿಂಗ್ ಬಗ್ಗೆ. ಏನೋ ಒಂದು ಬುಕ್, ಏನೋ ಒಂದು ಒಂದು ಬುಕ್ ಓದ್ಬೇಕು ನೀವು. ಒನ್ ಅವರ್ ಆಗಿಲ್ಲ, at least half an hour ಓದಬೇಕು. ಯಾಕೆ ಅಂತ ಹೇಳ್ತೀನಿ ಅಂದರೆ, when you are reading your mind opens up. Doctor Abdul Kalam ಅವರು ಅದನ್ನೇ ಹೇಳ್ತಾ ಇದ್ದಾರೆ. ಸೊ ಇದು ಬಹಳ ಮುಖ್ಯವಾದಂಥ ವಿಷಯ. ಆದರೆ ನೀವು ಈ ಬೆಳಗಿನ ಸಮಯ ನಿಮ್ಮ ಕೈಯಲ್ಲೇ ಇದೆ. ಬೆಳಗ್ಗೆ ಐದು ಗಂಟೆಯಿಂದ ಆರೂವರೆವರೆಗೆ ಯಾವ ಗ್ರಾಹಕರು ನಿಮಗೆ ಫೋನ್ ಮಾಡಲ್ಲ, ಯಾಕಂದರೆ ಅವನ ಮನೆಯಲ್ಲೇ ಅವ್ನು ಮಲಗ್ತಾ ಇರ್ತಾನೆ. That is your time, that is your time. ಹಾಗಾಗಿ ಬೇಗ ಏಳಕ್ಕೆ ಶುರು ಮಾಡಿ, ಆಟೋಮೆಟಿಕ್ ಬೇಗ ನಿದ್ರೆ ಬರ್ತದೆ. ಈ ಎರಡು ಟೈಅಪ್ ಮಾಡಿಕೊಂಡ್ರೆ ಈ ಮಧ್ಯದಲ್ಲಿರೋ ಟೈಮ್ನಲ್ಲಿ ಏನು ಕೆಲಸ ಮಾಡಬೇಕಂದ್ರೆ ಆಲ್ರೆಡಿ ಪ್ಲಾನ್ ಮಾಡ್ಕೊಳ್ಳಿ, what to do for tomorrow ಅಷ್ಟು ಬರೆದಿಟ್ಕೊಂಡು ಆ ಕೆಲಸ ಮಾಡಿ. ಜಾಸ್ತಿ ಕೆಲಸ ಬೇಡ.